Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ರೇಷನ್ ಅಕ್ಕಿಯನ್ನು ಬಳಸಿ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಸ್ಪಾಂಜಿಯಾಗಿ ಮಲ್ಲಿಗೆ ಹೂವಿನ ಥರ ಇರುತ್ತೆ. ಕೈಯಲ್ಲಿ ಒಂದು ಇಡಿ ಹಿಡ್ದು ಹಿಂಗೆ ಬಿಟ್ಟರೂ ಕೂಡ ಹಾಗೇ ಇರುತ್ತೆ, ಅಷ್ಟು ಫ್ಲಫಿಯಾಗಿರುತ್ತೆ. ಸೋಡಾ ಹಾಕ್ದಲೇ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡಿದ್ದೀನಿ, 2 ಗ್ಲಾಸಿನಷ್ಟು ರೇಷನ್ ಅಕ್ಕಿ. ನೀವು ಯಾವ ಬಟ್ಲನಾರ ಆಯಿತು, ಲೋಟದಲ್ಲಾರ ಆಯಿತು, ಯಾವುದ್ರಲ್ಲಾರು ಒಂದೇ ಅಳತೆಯನ್ನು ತಗೊಳ್ಳಿ. ಈಗ ಅದೇ ಲೋಟದಲ್ಲಿ ನಾನು ಕಾಲು ಭಾಗದಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ ಅಷ್ಟೇ. ನಂತರ ಚೆನ್ನಾಗಿ ತೊಳ್ಕೊಳ್ಳಿ, ಯಾಕೆಂದರೆ ನಮಗೆ ಇಡ್ಲಿ ಬೆಳ್ಳಗೆ ಬರಬೇಕು ಅಂದರೆ ನಾವು ಚೆನ್ನಾಗಿ ತೊಳ್ಕೊಬೇಕು. ಇದನ್ನು 4-5 ಸಲನಾದ್ರು ಚೆನ್ನಾಗಿ ತೊಳೆದು ನೆನೆಸಿ ಇಡಬೇಕು. ತುಂಬಾ ಧೂಳಿರುತ್ತೆ ರೇಷನ್ ಅಕ್ಕಿ ಆಗಿರೋದ್ರಿಂದ, ಅದಕ್ಕೋಸ್ಕರ 4-5 ಸಲನಾದ್ರು ನಾವು ತೊಳೆದು ನೆನೆಸಿ ಇಡಬೇಕು. ನಾನು ಮಧ್ಯಾಹ್ನ 2 ಗಂಟೆ ಹಂಗೆ ನೆನೆಸಿ ಇಡ್ತಾಯಿದ್ದೀನಿ. ಈ ಟೈಮಲ್ಲಿ ನೀವು ನೆನೆಸಿ ಇಟ್ಟರೆ ಯಾವುದೇ ಕಾರಣಕ್ಕೂ ಸೋಡಾವನ್ನು ಬಳಸೋ ಅವಶ್ಯಕತೆಯೇ ಇರೋದಿಲ್ಲ. ನಂತರ ಇವಾಗ ಅದೇ ಟೈಮಿನಲ್ಲಿ ಸಬ್ಬಕ್ಕಿಯನ್ನು ಬಳಸ್ತಾ ಇದ್ದೀನಿ. ಸಾಬುದಾನನ ಅದೇ ಲೋಟದಲ್ಲಿ 1 ಲೋಟದಷ್ಟು ಸಾಬುದಾನನ ಹಾಕ್ಕೊಂಡಿದ್ದೀನಿ. ಇದು ಕೂಡ ಒಂದು ಸಲ ತೊಳೆದು ಅದೇ ಸಮಯಕ್ಕೆ ನೆನೆಸಿ ಇಡಿ, 2 ಗಂಟೆಗೆ ನೆನೆಸಿ ಇಡಿ, ಮಧ್ಯಾಹ್ನ 2 ಗಂಟೆಗೆ ನೆನೆಸಿ ಇಡಿ. ಚೆನ್ನಾಗಿ ತೊಳೆದು ಮತ್ತು ನೀರನ್ನು ಹಾಕಿ ನೆನೆಸಿ ಇಡಿ. ನಂತರ ಸಂಜೆ 7 ಗಂಟೆ ಹಂಗೆ ತುಂಬ ಚೆನ್ನಾಗಿ ನೆಂದಿರುತ್ತೆ ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. 7 ಗಂಟೆ, ರಾತ್ರಿ 7 ಗಂಟೆ ಸಮಯದಲ್ಲಿ ನಾನು ರುಬ್ಕೊತಾ ಇದ್ದೀನಿ. ಅಕ್ಕಿನ ಸಪ್ರೇಟಾಗಿ ಮತ್ತು ಸಾಬುದಾನನ ಸಪ್ರೇಟಾಗಿ ರುಬ್ಕೊತಾ ಇದ್ದೀನಿ ನಾನು. ಸಾಬುದಾನ ಈ ಥರ ಚೆನ್ನಾಗಿ ನೆಂದಿರಬೇಕು, ಆಗ ತುಂಬ ಚೆನ್ನಾಗಿ ನಮಗೆ ಹೊಂದಿಸ್ಕೊಳ್ಳೋಕ್ಕೆ ಸಾಧ್ಯ. ನೋಡಿ, ಇವಾಗ ನಾನು ಫಸ್ಟು ಅಕ್ಕಿ ಮತ್ತು ಉದ್ದಿನಬೇಳೆನ ರುಬ್ಕೊತಾ ಇದ್ದೀನಿ. ನೀರನ್ನು ಜಾಸ್ತಿ ಹಾಕೋಬಾರ್ದು, ನಮಗೆ ಸ್ವಲ್ಪ ಗಟ್ಟಿಯಾಗಿದ್ದಷ್ಟು ಸರಿ, ನಮಗೆ ಇಡ್ಲಿ ಕೂಡ ಅಷ್ಟೇ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು, ನೀರನ್ನು ಕಡಿಮೆಯನ್ನು ಉಪಯೋಗಿಸಿ. ಈಗ 2 ಸಲನೂ ಕೂಡ ನಾನು ರುಬ್ಬಿ ತಗೊಂಡು ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಸಾಬುದಾನನ ತಗೊಂಡಿದ್ದೀನಿ. ಸಾಬುದಾನ ಕೂಡ ಒಂದೇ ಸಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸಾಬುದಾನ ಹಾಕೋದ್ರಿಂದ, ಹಾಗೆ ಬೆಳ್ಳಗೆ ಬರುತ್ತೆ, ಮಲ್ಲಿಗೆ ಹೂವಿನ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಂಬರ್ಬೇಕು. ಇದು ಕೂಡ ಗಟ್ಟಿಯಾಗಿರಬೇಕು, ಸ್ವಲ್ಪ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ತೆಳ್ಳಗಾದರೆ ನಮಗೆ ಆ ಫ್ಲಫಿನೆಸ್ ಬರೋದಿಲ್ಲ, ಅದಕ್ಕೋಸ್ಕರ ಬ್ಯಾಟ್ರ್ ಸ್ವಲ್ಪ ಇಷ್ಟು ಗಟ್ಟಿಯಾಗಿ ಇರಬೇಕು. ನಂತರ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2-3 ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಕ್ಯಾಪ್ ಕ್ಲೋಸ್ ಮಾಡಿ ನಾವು ರಾತ್ರಿ ಪೂರ್ತಿ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಹುಳಿ ಬರಬೇಕು. ಚೆನ್ನಾಗಿ ಹುಳಿ ಬಂದ್ರೇ ನಮಗೆ ಇಡ್ಲಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ತುಂಬ ಸ್ಪಾಂಜಿಯಾಗಿ ತುಂಬ ಸ್ಮೂತಾಗಿ ಕೂಡ ಬರುತ್ತೆ. ನೋಡಿ, ಈಗ ತುಂಬ ಚೆನ್ನಾಗಿ ಬಂದಿದೆ. ಈಗ ಒಂದೊಂದು ಸಲ ಪಾತ್ರೆ ಚೆಲ್ಲಿ ಕೆಳಕ್ಕೆ ಹೋಗ್ಬಿಡುತ್ತೆ, ಆವಾಗ ನಮಗೆ ಟೇಸ್ಟ್ ನೋಡಿ ತುಂಬ ಹುಳಿ ಅನಿಸುತ್ತೆ. ಈ ಥರ ಮೀಡಿಯಮ್ ಆಗಿ ನಮಗೆ ಬಂದರೆ, ಹುಳಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಇವಾಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. 1 ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು 10 ನಿಮಿಷ ಬಿಟ್ಬಿಡಿ. ನಾನು ಬೆಳಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ ನಾನು ಉಪ್ಪನ್ನು ಸೇರಿಸಿ ಒಂದು 10 ನಿಮಿಷ ಬಿಡ್ತೀನಿ. ತಿಂಡಿಗೆ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಸೋಡಾವನ್ನು ಯಾವುದೇ ಕಾರಣಕ್ಕೂ ಬಳಸಿಲ್ಲ.
ನಾವು ಬೇಗ ರುಬ್ಕೊಂಡು ಬೇಗ ನಾವು ನೆನೆಸಿಟ್ರೆ ತುಂಬಾ ಚೆನ್ನಾಗಿ ಇಡ್ಲಿ ಬರುತ್ತೆ, ಸೋಡಾ ಅವಶ್ಯಕತೆಯೇ ಇರೋದಿಲ್ಲ. ನಂತರ ಇವಾಗ ಒಂದು 10 ನಿಮಿಷ ಆದ ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ನಾನು ಇಡ್ಲಿನ ಹಾಕ್ಕೊತಾ ಇದ್ದೀನಿ. ಇಡ್ಲಿ ಸರಿನೂ ಅಷ್ಟೇ ತುಂಬ ತುಂಬ ಹಾಕಬೇಕು, ಕಡಿಮೆ ಹಾಕಬಾರ್ದು, ತುಂಬ ತುಂಬ ಹಾಕಬೇಕು. ನೀವು ಬೇಕಾದರೆ ಕಾಟನ್ ಬಟ್ಟೆ ಮೇಲೂ ನೀವು ಹಾಕೋಬೋದು. ನಾನು ಹಾಗೇ ಹಾಕ್ಕೊತ ಎಣ್ಣೆ ಸವರಿ ಹಾಕ್ಕೊತಾ ಇದ್ದೀನಿ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ನಾವು ಮಿನಿಮಮ್ ಅಂದರೂ 20 ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ನಾವು ಬೇಯಿಸಿದ್ರೂ ಕೂಡ ಇಡ್ಲಿ ಪಾತ್ರೆಗೆಲ್ಲ ಅಂಟ್ಕೊಬಿಡುತ್ತೆ, ತುಂಬ ಚೆನ್ನಾಗಿ ಬರೋದಿಲ್ಲ. ಒಂದು 20 ನಿಮಿಷ ಸಾಕು ನಮಗೆ, ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ತೆಗ್ದು ನೋಡಿ, ಕೈ ಮುಟ್ಟಿ ನೋಡಿ, ಕೈಗೆ ಅಂಟಬಾರ್ದು 20 ನಿಮಿಷ ಆದ ನಂತರ. ಆಗ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ, ಸ್ಪೂನನ್ನು ನೀರಲ್ಲಿ ಹತ್ಕೊಂಡು ನಾವು ಇಡ್ಲಿಯನ್ನು ತೆಗಿಬೇಕಾಗುತ್ತೆ. ಆಗ ನಮಗೆ ಸ್ಪೂನಿಗೆ ಅಂಟೋದಿಲ್ಲ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಕೈಯಲ್ಲಿ ಒಂದು ಇಡಿ ಹಿಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ನೀವು ಅಳತೆಯಲ್ಲಿ ಅಕ್ಕಿಯನ್ನು ನೆನೆಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವ ಹೋಟ್ಲಿಗೂ ಕೂಡ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಟ್ ಬಾಕ್ಸಿಗೆ ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ನಮಗೆ ಅರ್ಧ ಗಂಟೆ ಆದರೂ ಬಿಸಿ ಬಿಸಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.